ಉದ್ದೇಶ ಏನಂದರೆ ನೋಡಿ, ಈಗ ಯುವ ನಿಧಿಯಲ್ಲಿ ಎರಡು ವರ್ಷ ನಾವು ಅವರಿಗೆ ಸ್ಟೈಪೆಂಡ್ ಕೊಡ್ತೀವಿ. ಆದರೆ ಉದ್ದೇಶ ಎರಡು ವರ್ಷಗಳ ಒಳಗಾಗಿ ಅವರು ಉದ್ಯೋಗ ಹುಡ್ಕೋಬೇಕು ಅನ್ನೋದು. ಉದ್ಯೋಗ ಹುಡ್ಕೊಳ್ಳೋದಕ್ಕೆ ಅಷ್ಟು ಸುಲಭವಾಗಿ ಆಗೋದಿಲ್ಲ. ಅದಕ್ಕೆ ಆ ಯುವ ನಿಧಿಗೆ ಸಂಬಂಧಪಟ್ಟಂಥ ಯಾರು ನೋಂದಣಿ ಮಾಡಿರ್ತಾರೆ ಅವರಿಗೆ ಕೌಶಲ್ಯದ ತರಬೇತಿಯನ್ನು ಕೊಡಬೇಕು ಅಂತಕ್ಕಂಥದ್ದು. ಸರ್ಕಾರನೇ ಅವರಿಗೆ ಕೌಶಲ್ಯದ ತರಬೇತಿಯನ್ನು ಕೊಟ್ಟಾಗ ಅವರು ಆದಷ್ಟು ಬೇಗ ಉದ್ಯೋಗ ಲಭಿಸುವಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಉದ್ದೇಶ. ಅದರಿಂದ ಈ ಥರ ಎಲ್ಲ ರೀತಿ ಆಲೋಚನೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಒಂದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ನಮ್ಮ ಶೈಕ್ಷಣಿಕ ಅವಧಿ ಒಳಗೆ ನಾಲ್ಕು ವರ್ಷ ಮೂರು ವರ್ಷ ಶೈಕ್ಷಣಿಕ ಅವಧಿ ಒಳಗೆ ಯಾವ ರೀತಿ ಕೌಶಲ್ಯಕ್ಕೆ ಆದ್ಯತೆ ಕೊಡಬೇಕು, ಏನೆಲ್ಲ ಕೌಶಲ್ಯಗಳನ್ನು ಹೇಳ್ಕೊಡ್ಬೇಕು, ಪದವಿ ಅಥವಾ ಡಿಪ್ಲೊಮಾ ಮುಗಿದ ನಂತರ ಯಾವ ರೀತಿ ಆ ಒಂದು ಯಾವ ಕೈಗಾರಿಕೆಗೆ ಸಂಬಂಧಪಟ್ಟಂತೆ ಏನು ಸ್ವಲ್ಪ ಸ್ವಲ್ಪ ಕೌಶಲ್ಯ ಪಡೀಲಿಕ್ಕೆ ಏನು ಸಾಧ್ಯ ಆಗುತ್ತೆ, ಈ ಥರ ಎಲ್ಲ ಯೋಚನೆ ಆಲೋಚನೆಗಳು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಉದ್ಯೋಗ ಅವಕಾಶಗಳು ಏನು ನಮ್ಮ ಕೈಗಾರಿಕೆಗಳ ನಿರೀಕ್ಷೆ ಏನಿದೆ ಆ ನಿರೀಕ್ಷೆಗೆ ಅನುಗುಣವಾಗಿ ಕ ಇದನ್ನು ತಯಾರಿ ಮಾಡಬೇಕು ಅಂತಕ್ಕಂಥದ್ರಿಂದ ಇವೆಲ್ಲ ಪ್ರಯತ್ನ ಮಾಡ್ತೀವಿ. ನೋಡಿ, ಇವತ್ತು ಅಂತಾರಾಷ್ಟ್ರೀಯ ಪ್ರಭಾ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಿರ್ತಕ್ಕಂಥ ಮೂಲ ಉದ್ದೇಶ ಆಶಯಗಳನ್ನು ನಾವು ನಿರಂತರವಾಗಿ ಸಮಾಜದಲ್ಲಿ ಜನರಿಗೆ ನೆನೆ ನೆನಪು ಮಾಡ್ಕೊಳ್ತಕ್ಕಂಥ ಮಾಡಿಕೊಡ್ತಕ್ಕಂಥ ಜವಾಬ್ದಾರಿ. ಇವತ್ತು ನಮ್ಮ ಮತ ನಮ್ಮ ಹಕ್ಕು ಅಂತಕ್ಕಂಥ ಒಂದು ವೇದಘೋಷ ಅವರು ಏನು ಅವತ್ತು ಘೋಷವಾಕ್ಯ ಮಾಡಿದ್ರು, ಆ ಘೋಷವಾಕ್ಯ ಬಹುಶಃ ಎಲ್ಲೋ ಒಂದು ಕಡೆ ಅದಕ್ಕೆ ತದ್ವಿರುದ್ಧವಾಗಿ ನಾವು ನಡ್ಕೊಳ್ತಾ ಇದ್ದೀವೇನೋ ಅಂತಕ್ಕಂಥದ್ದು. ಮತದಾನ ಮಾಡ್ತಕ್ಕಂಥ ಸ್ವಂತ ಇಚ್ಛೆಯಿಂದ ಮತದಾನ ಮತ ಚಲಾಯಿಸ್ತಕ್ಕಂಥದ್ದಕ್ಕೆ ಇವತ್ತೆಲ್ಲೋ ಒಂದು ಕಡೆ ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಬಹುಶಃ ಆ ಉದ್ದೇಶ ಅಂಬೇಡ್ಕರ್ ಅವರು ಏನು ಇಟ್ಕೊಂಡಿದ್ರು, ಕಟ್ಟ ಕಡೆಯ ವ್ಯಕ್ತಿಗೆ ಮತದಾನದ ಹಕ್ಕು ಕೊಡಬೇಕು, ಅವರ ನಾಯಕನನ್ನು ಆಯ್ಕೆ ಮಾಡ್ಕೊಳ್ತಕ್ಕಂಥ ಜವಾಬ್ದಾರಿ ಅವ್ರ ಕೈಗೆ ಕೊಡಬೇಕು ಅಂತಕ್ಕಂಥ ಉದ್ದೇಶ ಇವತ್ತು ತಪ್ಪು ದಾರಿಯಲ್ಲಿ ನಡೀತಾ ಇರ್ತಕ್ಕಂಥದ್ದು ನೋಡಿದಾಗ ಭಾಳ ನೋವಾಗುತ್ತೆ. ಇವತ್ತು ಭಾಳಷ್ಟು ಆಸೆ ಆಮಿಷಗಳಿಗೆ ಜನ ಬಲಿಯಾಗ್ತಾ ಇದ್ದಾರೆ, ಸುಳ್ಳು ಭರವಸೆಗಳಿಗೆ ಬಲಿಯಾಗ್ತಾ ಇದ್ದಾರೆ, ಅಪಪ್ರಚಾರಕ್ಕೆ ಜನ ಬಲಿಯಾಗ್ತಾ ಇದ್ದಾರೆ. ಯಾವುದು ಸತ್ಯ ಯಾವುದು ಸುಳ್ಳು ಅಂತಕ್ಕಂಥದ್ದನ್ನು ಗ್ರಹಿಸೋಕ್ಕಾಗ್ದಿರೋ ಪರಿಸ್ಥಿತಿ ಇವತ್ತು ಆಸೆ ಆಮಿಷಗಳಿಗೆ ಹೆಚ್ಚು ಒತ್ತು ಅಥವಾ ಹೆಚ್ಚು ಹೆಚ್ಚು ಅದಕ್ಕೆ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದರಿಂದ ಎಲ್ಲೋ ಒಂದು ಕಡೆ ನಾವು ಯಾವ ಉದ್ದೇಶಕ್ಕೆ ಈ ದೇಶ ಸ್ವಾತಂತ್ರ್ಯ ಪಡೀತು ಅಂತಕ್ಕಂಥದ್ದನ್ನು ನೆನೆಸ್ಕೋಬೇಕಾಗತ್ತೆ. ಆದರೆ ನಾವು ನಡೀತಾ ಇರ್ತಕ್ಕಂಥ ದಾರಿ ಇವತ್ತು ಈ ದೇಶನ ಅಭಿವೃದ್ಧಿ ಪಥದ ಹತ್ರ ಕೊಂಡೊಯ್ತಕ್ಕಂಥ ಒಂದು ಯಾವುದೇ ಒಂದು ಪ್ರಯತ್ನಗಳು ನಮ್ಮ ಮುಂದೆ ಕಾಣ್ತಾ ಇಲ್ಲ. ಯಾಕಂದರೆ ಯಾವತ್ತೂ ಚುನಾವಣೆ ವ್ಯವಸ್ಥೆ ಕೆಟ್ಟೋಗುತ್ತೆ, ಆಗ ಚುನಾಯಿತ ಪ್ರತಿನಿಧಿಗಳಲ್ಲಿ ಆ ಜವಾಬ್ದಾರಿ ಕೂಡ ಬಹಳಷ್ಟು ಕಮ್ಮಿ ಆಗುತ್ತೆ. ಕೇವಲ ಚುನಾವಣೆ ಗೆಲ್ತಕ್ಕಂಥದ್ದು ಮತ್ತು ಇನ್ನು ಬೇರೆ ಬೇರೆ ಕಾರಣಗಳ ಮೇಲೆ ಹೆಚ್ಚು ಒತ್ತು ಇರ್ತದೆ. ಅದರಿಂದ ಇದು ಬದಲಾಗಬೇಕು. ಇವತ್ತು ನಮ್ಮ ದೇಶ ಇನ್ನು ಭಾಳಷ್ಟು ಪ್ರಗತಿ ಪಥದ ಹತ್ರ ಸಾಗಬೇಕಾದ್ರೆ, ಜಾತಿ ವ್ಯವಸ್ಥೆ ನಿರ್ನಾಮ ಆಗಬೇಕಾದ್ರೆ, ನಿರ್ಮೂಲನೆ ಆಗಬೇಕಾದ್ರೆ ಮತ್ತು ಸಮ ಸಮಾಜ ನಿರ್ಮಾಣ ಆಗಬೇಕಾದ್ರೆ ಮತ್ತು ಉತ್ತಮ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ನಿರ್ಮಾಣ ಆಗಬೇಕಾದ್ರೆ ಬಹುಶಃ ಮತದಾರರು ಇವತ್ತು ಎಚ್ಚೆತ್ಕೋಬೇಕಾಗುತ್ತೆ. ನಾಯಕರು ಎಚ್ಚೆತ್ಕೊಳ್ಳೋದಕ್ಕೆಲ್ಲ ಕಾರಣ ಇದೆ. ಯಾಕಂದರೆ ಒಬ್ಬರು ಸರ್ ಒಬ್ಬರು ಎಚ್ಚೆತ್ಕೊಂಡ್ರೆ ಮತ್ತೊಬ್ಬರು ತಪ್ಪುದಾರಿಗೆ ಎಳಿತಕ್ಕಂಥ ಕೆಲಸ ಆಗ್ತಾ ಇದೆ. ಅದರಿಂದ ಮತದಾರರೇ ಇವತ್ತು ಎಚ್ಚೆತ್ಕೊಂಡು ಆ ರೀತಿ ತಪ್ಪು ದಾರಿಗೆ ಸಂವಿಧಾನ ವಿರೋಧಿ, ಪ್ರಜಾಪ್ರಭುತ್ವ ವಿರೋಧಿ ಒಂದು ಚುನಾವಣೆ ವ್ಯವಸ್ಥೆಗಳನ್ನು ಮಾಡ್ತಕ್ಕಂಥ ಅವ್ರಿಗೆ ಸರಿಯಾದ ರೀತಿ ಒಂದು ಬುದ್ಧಿ ಕಲಿಸ್ತಕ್ಕಂಥ ಕೆಲಸ ಆದಾಗ ಮಾತ್ರ ಸಮಾಜ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ನಾನು ಮತ್ತು ನಮ್ಮ ವೈದ್ಯಕೀಯ ಮತ್ತು ಕೌಶಲ್ಯ ಅಭಿವೃದ್ಧಿ ಶಿಕ್ಷಣ ಸಚಿವರು, ನಮ್ಮ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದ ಕುಲಪತಿಗಳು, ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದ ಕುಲಪತಿಗಳು, ಇತರೆ ಕೆಲವರು ಅಧಿಕಾರಿಗಳೆಲ್ಲ ಹೋಗಿದ್ವಿ. ಸುಮಾರು ಮೂರ್ನಾಲ್ಕು ವಿಶ್ವವಿದ್ಯಾಲಯಗಳಿಗೆ ಭೇಟಿ ಕೊಟ್ಟಿದ್ದೀವಿ. ಈಗಾಗಲೇ ನಾವು ಒಂದೆರಡು ಒಡಂಬಡಿಕೆಗಳನ್ನು ವೋಲ್ವರ್ಹ್ಯಾಂಪ್ಟನ್ ವಿಶ್ವವಿದ್ಯಾಲಯದಿಂದ ಮಾಡ್ಕೊಂಡಿದ್ದೀವಿ. ಬ್ರಿಟಿಷ್ ಕೌನ್ಸಿಲ್ನ ಮುಖಾಂತರ ಕೂಡ ನಾವು ಹಲವಾರು ಒಡಂಬಡಿಕೆಗಳನ್ನು ಮಾಡಿಕೊಂಡು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. ಇನ್ನಷ್ಟು ಹೆಚ್ಚು ಬಲಗೊಳಿಸ್ತಕ್ಕಂಥದ್ದು, ಹೊಸ ಒಂದು ಕಾರ್ಯಕ್ರಮಗಳನ್ನು ತರ್ತಕ್ಕಂಥದ್ದಕ್ಕೆ ಒಂದು ಪ್ರಯತ್ನ. ಟ್ರಾನ್ಸ್ ನ್ಯಾಷನಲ್ ಎಜುಕೇಷನ್ ಅಂಥೇಳಿ ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಕರಣ ಮಾಡ್ತಕ್ಕಂಥ ಒಂದು ಶಿಕ್ಷಣವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಏನು ಅಂತಾರಾಷ್ಟ್ರೀಯ ಪದವಿಗಳು ಸುಲಭವಾಗಿ ಇಲ್ಲೇ ದಕ್ತಕ್ಕಂಥದ್ದಕ್ಕೆ ಏನೇ ಸಾಧ್ಯ ಇದೆ, ಅಥವಾ ನಮ್ಮ ಫ್ಯಾಕಲ್ಟಿ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಇರ್ಬೋದು, ಟ್ವಿನ್ನಿಂಗ್ ಪ್ರೋಗ್ರಾಮ್ ಇರ್ಬೋದು, ಈ ಥರ ಹಲವಾರು ಕಾರ್ಯಕ್ರಮಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಮತ್ತು ಈಗಾಗಲೇ ಒಂದೆರಡು ವಿಶ್ವವಿದ್ಯಾಲಯಗಳು ಈಗಾಗಲೇ ಸ್ಥಾಪನೆ ಮಾಡಿದ್ದಾರೆ ನಮ್ಮ ಬೆಂಗಳೂರಲ್ಲಿ. ಮತ್ತೊಂದು ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡ್ತೀವಿ ಅಂತಕ್ಕಂಥ ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ. ಅದರಿಂದ ಇನ್ನೊಂದಷ್ಟು ವಿಶ್ವವಿದ್ಯಾಲಯಗಳು ಬರಲಿ, ಇಲ್ಲಿ ಸ್ಪರ್ಧೆ ಏರ್ಪಡಲಿ. ಇಲ್ಲಿ ನಮ್ಮ ವಿಶ್ವವಿದ್ಯಾಲಯಗಳಿದ್ದಾವೆ, ಖಾಸಗಿ ವಿಶ್ವವಿದ್ಯಾಲಯಗಳಿದ್ದಾವೆ. ಒಂದು ರೀತಿಯಾಗಿ ಶೈಕ್ಷಣಿಕ ಸ್ಪರ್ಧೆ ಏರ್ಪಟ್ಟಾಗ ಗುಣಮಟ್ಟ ತಂತಾನಾಗಿ ಹೆಚ್ಚಾಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಮತ್ತು ವಿದ್ಯಾರ್ಥಿಗಳಿಗೂ ಅವಕಾಶಗಳು ಹೆಚ್ಚು ಲಭಿಸ್ತವೆ. ವಿದೇಶದ ಒಂದು ಪದವಿಯನ್ನು ಇಲ್ಲಿ ಪಡೆದಾಗ ಅವರು ಮತ್ತೆ ಸ್ನಾತಕೋತ್ತರ ಪದವಿ ಪಡೀಲಿಕ್ಕೆ ಅಲ್ಲಿಗೆ ಹೋಗುವಂಥದ್ದಕ್ಕೂ ಅವಕಾಶಗಳು ಅಥವಾ ಉದ್ಯೋಗ ಲಭಿಸ್ತಕ್ಕಂಥ ಅವಕಾಶಗಳು ಜಾಸ್ತಿ ಆಗ್ತವೆ. ಅದರಿಂದ ಒಟ್ಟಾರೆಯಾಗಿ ಒಂದು ಉನ್ನತ ಶಿಕ್ಷಣ ವ್ಯವಸ್ಥೆ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು. ಮತ್ತು ಆರೋಗ್ಯ ಕ್ಷೇತ್ರದಲ್ಲೂ ಅಷ್ಟೇ, ನ್ಯಾಷನಲ್ ಹೆಲ್ತ್ ಸಿಸ್ಟಮ್ಸ್ ಏನಿದೆ, ಸರ್ವಿಸಸ್ ಏನಿದೆ ಬ್ರಿಟನ್ನಲ್ಲಿ, ಅಲ್ಲಿ ಎಲ್ಲರಿಗೂ ಉಚಿತವಾಗಿ ಆರೋಗ್ಯ ಸೇವೆ ಸಿಗುವಂಥದ್ದು ಇದೆ. ಅದನ್ನು ಇಲ್ಲಿ ಅನುಕರಣೆ ಮಾಡಲಿಕ್ಕೆ ಸಾಧ್ಯ ಇದೆಯಾ, ಯಾವ ರೀತಿ ಅವರು ಅದನ್ನು ಅಳವಡಿಸಿದ್ದಾರೆ ಅಂತಕ್ಕಂಥದ್ದು, ಅದಕ್ಕೆ ಏನೆಲ್ಲ ತೊಡಕುಗಳು ಬರ್ಬೋದು, ಏನೆಲ್ಲ ಹಣಕಾಸಿನ ಒಂದು ಸಮಸ್ಯೆಗಳು ಉದ್ಭವ ಆಗ್ಬೋದು, ಇವೆಲ್ಲವನ್ನ ಚರ್ಚೆ ಮಾಡುವಂಥದ್ದಕ್ಕೆ ಅವ್ರ ಜೊತೆನೂ ಚರ್ಚೆ ಆಗಿದೆ. ಮತ್ತು ಇಲ್ಲಿ F R C F R C ಎಸ್ಗೆ ಇಲ್ಲೇ ಪರೀಕ್ಷೆ ಮಾಡುವಂಥದ್ರ ಬಗ್ಗೆನೂ ನಮ್ಮ ಉನ್ನತ ನಮ್ಮ ವೈದ್ಯಕೀಯ ಶಿಕ್ಷಣ ಸಚಿವರು ಚರ್ಚೆ ಮಾಡಿದ್ದಾರೆ. ಮತ್ತು ನರ್ಸ್ಗಳಿಗೆ ಇಡೀ ಪ್ರಪಂಚದಲ್ಲಿ ನಮ್ಮ ನರ್ಸ್ಗಳಿಗೆ ಭಾಳಷ್ಟು ಬೇಡಿಕೆ ಇದೆ. ಅವರಿಗೆ ಅಲ್ಲಿ ಬೇರೆ ದೇಶಗಳಿಗೆ ಹೋಗುವಂಥದ್ದಕ್ಕೆ ಏನು ಮಾಡ್ಬೋದು, ಯಾವ್ಯಾವ ಭಾಷೆ ಕಲಿಬೇಕಾಗುತ್ತೆ, ಇವೆಲ್ಲದ್ರ ಬಗ್ಗೆ ಚರ್ಚೆ ಆಗಿದೆ. ಅದನ್ನು ಬ ಯಾವ ರೀತಿ ನಾವಿಲ್ಲಿ ಅನುಷ್ಠಾನ ಮಾಡ್ಬೋದು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದೆರಡು ಒಡಂಬಡಿಕೆಯನ್ನು ಮಾಡ್ಕೊಂಡಿದ್ದೀವಿ. ಒಟ್ಟಾರೆಯಾಗಿ ಒಳ್ಳೆ ಫಲಪ್ರದವಾಗಿದೆ. ಮತ್ತಷ್ಟು ಇನ್ನು ನಮ್ಮ ಮುಂದಿನ ದಿನಗಳಲ್ಲಿ ಒಡಂಬಡಿಕೆಗಳನ್ನು ಮಾಡ್ಕೊಂಡಿದ್ದೀವಿ. ಹೇಳಿದ್ದೀವಿ, ಯಾರು ಉದ್ಯೋಗ ಇಲ್ಲ ಅವ್ರು ನೋಂದಣಿ ಮಾಡಿ ಅಂತ. ಈಗ ನೋಂದಣಿ ಮಾಡದೇ ಇರೋರು ಉದ್ಯೋಗ ಇದೆ ಅಂತ ತಾನೇ ಅರ್ಥ. ಯಾರು ನೋಂದಣಿ ಮಾಡಿಲ್ಲ ಮಾಡಿಲ್ಲ ಅವರು ಅಕಸ್ಮಾತ್ ಮಧ್ಯದಲ್ಲಿ ಉದ್ಯೋಗ ಕಳ್ಕೊಂಡಿದ್ರೆ ನೋಂದಣಿ ಮಾಡೋಕೆ ಅವಕಾಶ ಇದೆ, ಇಲ್ಲ ನಾವು ಅವ್ರು ಬಂದು ಕಾರ್ಯಕ್ರಮದಲ್ಲಿ ಭಾಗಿಸ್ ಭಾಗವಹಿಸ್ಬೋದು. ಅದರಿಂದ ಒಟ್ಟಾರೆಯಾಗಿ ಈ ಒಂದು ಯುವನಿಧಿ ಕಾರ್ಯಕ್ರಮದಲ್ಲಿ ನೋಂದಾಯಿಸಿರ್ತಕ್ಕಂಥವ್ರಿಗೆ ಕೌಶಲ್ಯದ ತರಬೇತಿ ಕೊಟ್ಟು ಉದ್ಯೋಗ ಸಿಗುವಂಥದ್ದಕ್ಕೆ ಅವಕಾಶಗಳು ಹೆಚ್ಚು ಮಾಡಬೇಕು ಅಂತಕ್ಕಂಥ ಉದ್ದೇಶ.